ಮಾಧ್ಯಮದ ಎಲ್ಲ ಮಿತ್ರರಿಗೆ ಸ್ವಾಗತವನ್ನು ಬಯಸ್ತೇನೆ. ಇವತ್ತು ಸುದ್ದಿಗೋಷ್ಠಿಗೆ ನಮ್ಮೊಂದಿಗೆ ಶ್ರೀಯುತ ರಘುಪತಿ ಭಟ್ ಅವರು, ನೈಋತ್ಯ ಪದವೀಧರ ಕ್ಷೇತ್ರದ ಅಭ್ಯರ್ಥಿ ಇವರು ಇದ್ದಾರೆ. ಹಾಗೆ ನಮ್ಮ ಶಿವಮೊಗ್ಗ ನಗರ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿದ್ದಂತಹ ಉಪ
3ನೇ ತಾರೀಕಿನ ಚುನಾವಣೆಗೆ ಇನ್ನು 4 ದಿನ ಉಳಿದಿದೆ. ನಾನೀಗಾಗಲೇ ಎಲ್ಲ ಜಿಲ್ಲೆಗಳನ್ನು ಮತ್ತು ಎಲ್ಲ ತಾಲೂಕುಗಳನ್ನು ಭೇಟಿ ಕೊಟ್ಟು ಮತದಾರರನ್ನು ಮತ್ತು ಕಾರ್ಯಕರ್ತರನ್ನು ಭೇಟಿ ಮಾಡಿ, ಆದರೆ ಈಗ ನಾನು ಮೊನ್ನೆ ಕೊಡಗು, ಚಿಕ್ಕಮಗಳೂರು ಮತ್ತು ನಿನ್ನೆ ದಾವಣಗೆರೆ ಜಿಲ್ಲೆಯ 3 ತಾಲೂಕುಗಳನ್ನು ಪ್ರವಾಸ ಮಾಡಿದಾಗ ಒಂದು ಅತ್ಯದ್ಭುತವಾದಂಥ ಬೆಂಬಲ ಸಿಗ್ತಾ ಇರುವಂತಹದ್ದು ನನಗೆ ಕಾಣ್ತಾ ಇದೆ. ನಾನಂತೂ ಚನ್ನಗಿರಿ, ನ್ಯಾಮತಿ ಮತ್ತು ಹೊನ್ನಾಳಿಯಲ್ಲಿ ಆ ರೀತಿಯ ಜನರು ಬೆಂಬಲ ಕೊಡ್ತಾರೆ, ನಮಗೆ ಕೆಲಸ ಮಾಡಲಿಕ್ಕೆ ಕಾರ್ಯಕರ್ತರು ಸಿಗ್ತಾರೆ ಅಂತ ಹೇಳುವಂಥ ಯೋಚನೆ ಇರಲಿಲ್ಲ. ಆದರೆ ಬಹಳ ಹಿರಿಯರುಗಳು, ಎಲ್ಲ ಸಮಾಜದ ಮುಖಂಡರುಗಳು, ಹಿಂದುಳಿದ ವರ್ಗ, ದಲಿತ, ಲಿಂಗಾಯತ, ಎಲ್ಲ ಸರ್ವ ಜನಾಂಗದ ನಾಯಕರುಗಳು, ಬಹಳ ಹಿರಿಯ ಜನಸಂಘದಿಂದ ಕೆಲಸ ಮಾಡಿದಂಥ ಹಿರಿಯರು ಇವತ್ತು ನನಗೆ ಬೆಂಬಲವನ್ನು ಕೊಡಲಿಕ್ಕೆ ನಿನ್ನೆ ನನ್ನ ಜೊತೆ ಭದ್ರಾವತಿ ಸೇರಿದಂತೆ ಬಂದಿರತಕ್ಕಂಥದ್ದು ಚಿಕ್ಕಮಗಳೂರು, ಕೊಡಗಿನಲ್ಲಿಯೂ ನನಗೊಂದು ದೊಡ್ಡ ಸ್ಫೂರ್ತಿ ಮತ್ತು ವೈಯಕ್ತಿಕವಾಗಿ ನನಗೆ ಬಹಳ ದೊಡ್ಡ ಜವಾಬ್ದಾರಿ ಬಂದಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ನಾನೇನೋ ಬಂಡ ಧೈರ್ಯ ಮಾಡಿಕೊಂಡು ಚುನಾವಣೆ ನಿಲ್ತೇನೆ ಅಂತ ಘೋಷಣೆ ಮಾಡಿಕೊಂಡೆ. ಘೋಷಣೆ ಮಾಡಿದ ಮೇಲೆ ಎಷ್ಟೇ ಒತ್ತಡ ಬಂದರೂ ಹಿಂದೆ ಸರಿಯೋದಿಲ್ಲ ಅಂತ ದೃಢ ನಿರ್ಧಾರ ಮಾಡಿದೆ. ಗೆಲ್ಲಿ ಸೋಲಿ ಸ್ಪರ್ಧೆಯಿಂದ ಹಿಂದೆ ಸರಿಯಲ್ಲ, ಇದೊಂದು ವ್ಯವಸ್ಥೆಗೆ ಸರಿಯಾದಂಥ ಉತ್ತರ ಸಿಗಬೇಕು ಅಂತ ಹೇಳುವ ಕಾರಣಕ್ಕೋಸ್ಕರ ಸ್ಪರ್ಧೆ ಮಾಡಿದೆ. ಆದರೆ ಈಗ ಎಲ್ಲ 5.5 ಜಿಲ್ಲೆಗಳಲ್ಲಿಯೂ ವಿಶೇಷವಾಗಿ ಮತದಾರರು ಮತ್ತು ಹಿರಿಯ ಕಾರ್ಯಕರ್ತರುಗಳು ಕೊಡುವಂಥ ಬೆಂಬಲವನ್ನು ನೋಡುವಾಗ ನನ್ನ ಪೂರ್ವ ಜನ್ಮದ ಪುಣ್ಯದಲ್ಲೇ ಈ ನಿರ್ಧಾರವನ್ನು ನಾನು ಮಾಡಿದ್ದೇನೆ. ಅದರಿಂದಲೇ ಇವತ್ತು ಇಷ್ಟು ಜನ ನನಗೆ ಬೆಂಬಲವನ್ನು, ಒಬ್ಬ ಪಕ್ಷೇತರ ಅಭ್ಯರ್ಥಿಯಾಗಿ ನಾವು ಪಕ್ಷದಲ್ಲಿ ನಾನೆಲ್ಲ ಚುನಾವಣೆಯನ್ನು, 4 ಚುನಾವಣೆಯನ್ನು ಪಕ್ಷದಲ್ಲಿ ಮಾಡಿದಂಥ, ಆದರೆ ಪಕ್ಷೇತರ ಅಭ್ಯರ್ಥಿಯಾಗಿ ರಾಷ್ಟ್ರೀಯ ಪಕ್ಷದ ವಿರುದ್ಧ, ಪಕ್ಷಗಳ ವಿರುದ್ಧ ಮತ್ತು ಪ್ರಭಾವಿ ನಾಯಕರುಗಳ ವಿರುದ್ಧ ಇವತ್ತು ಈ ಚುನಾವಣೆಯನ್ನು ಎದುರಿಸುವಂತ ಶಕ್ತಿ ಸಿಕ್ಕಿರ್ತಕ್ಕಂಥದ್ದು ದೇವರ ಆಶೀರ್ವಾದ ಅಂತ ನಾನು ಭಾವಿಸ್ತೇನೆ. ನಾನು ನಿಜವಾಗಿಯೂ ಮಲೆನಾಡು ಭಾಗದಲ್ಲಿ ಇವತ್ತು ನನಗೆ ಸಿಗ್ತಾ ಇರುವಂತಹ ಬೆಂಬಲ ಇದು ನನಗೆ ಬಹಳ ಒಂದು ಸ್ಫೂರ್ತಿ ಸಿಕ್ಕಿದೆ. ನಾನು ಹಿಂದುತ್ವದ ಧ್ವನಿಯಾಗಿಯೇ ಈ ಪದವೀಧರ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡ್ತಾ ಇದ್ದೀನಿ. ಒಂದು, ನನ್ನ ನಿಲುವಿನಲ್ಲಿ ಯಾವ ಕಾರಣದಲ್ಲಿಯೂ ಬದಲಾವಣೆ ಇರಲ್ಲ. ನಾನು ಬಾಲ್ಯದಿಂದಲೂ ಹಿಂದುತ್ವದ ಪರವಾಗಿಯೇ ಸಾಕಷ್ಟು ಹೋರಾಟಗಳನ್ನು ಮಾಡ್ಕೊಂಡು ಬಂದವು. ನಿಮ್ಗೆ ಗೊತ್ತಿದೆ ಎಲ್ಲ ವಿಷಯದಲ್ಲೂ. ಹಿಜಾಬ್ನ ಇಶ್ಯೂ ಉಡುಪಿಯಲ್ಲಿ ಬಂದು ಇವತ್ತು ರಾಜ್ಯದಲ್ಲಿ ಹೈಕೋರ್ಟ್ನಲ್ಲಿ ಜಯ ಗಳಿಸುವುದರಲ್ಲಿಯೂ ನಾನೇ ನನ್ನ ಸುಪ್ರೀಂ ಕೋರ್ಟ್ನ ವಕೀಲರನ್ನ ನನ್ನ ವತಿಯಿಂದ ಮಾಡಿ ಇವತ್ತು ಹೈಕೋರ್ಟಲ್ಲಿ ಜಯ ಆಗಿ ನಮ್ಮ ನಿಲುವಿಗೆ ಸುಪ್ರೀಂ ಕೋರ್ಟಲ್ಲಿ ಇವತ್ತು ಅದು ನಿರ್ಧಾರ ಆಗಿಲ್ಲ, ಬಟ್ ಇವತ್ತು ಅದರ ಬಗ್ಗೆ ವಾದವನ್ನು ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ಹಿಂದುತ್ವ ಪರವಾಗಿ ಗಟ್ಟಿರುವುದು ಅಲ್ಲ, ಅದೆಲ್ಲ ಗೊತ್ತಿರ್ತಿದ್ರೆ ನಾನು ಆ ಲಾಬಿ ಮಾಡ್ಕೊಂಡ ಯಾರ್ದಾರು ಬಕೆಟ್ ಹಿಡ್ಕೊಂಡ ನಾನು ಸೀಟ್ ಗಿಟ್ಸ್ಕೊಳ್ತಿದ್ದೆ.
ಬಿಜೆಪಿ
ಎರಡೆರಡು ಸರ್ತಿ ಸೀಟ್ ತಪ್ಪುದಿಲ್ಲ ಇತ್ತು. ಒಮ್ಮೆ ಸಿಟ್ಟಿಂಗ್ MLA ಇರುವಾಗ ತಪ್ಪಿತು, ಆನಂತರ MLC ಕೊಡ್ತೇನೆ ಅಂತೇಳಿ ತಪ್ಪಿತು. ಇದು ನನಗೆ ಗೊತ್ತಿಲ್ಲ ಸರ್. ಮಾಡಲಿಕ್ಕೆ ನಿನ್ನೇನೋ ನೋಟಿಸ್ ಅನ್ನ ಕೆಲವರ ಮೇಲೆ ಕೊಟ್ಟಿದ್ದಾರೆ. ಪಾಪ ಆ ನಾಯಕರುಗಳು ನಾವು ನೇರವಾಗಿ ಬರ್ತೇವೆ ಅಂತಲೇ ತುಂಬಾ ಜನ ಹೇಳಿದವರು ಇದ್ದಾರೆ ನನಗೆ. ನಾನೇ ನನ್ನ ನಿರ್ಧಾರ ಗೆದ್ದ ಮೇಲೆ ಬಿಜೆಪಿ ಹೋಗುದು ಅಂತ ಹೇಳುವಂತಹದ್ದು ಇದ್ದದ್ರಿಂದ ನಾನು ಅವರಿಗೆ ಯಾರು ಬಹಳ ಬಹಿರಂಗವಾಗಿ ಗುರುತಿಸ್ಕೊಳ್ಳಪ್ಪ ಬೇಡಿ ಮತ್ತೆ ವಜಾಗಿದೆ ಆದ್ರೆ ಕಷ್ಟ ಆಗ್ತದೆ ಅಂತ ಅವ್ರನ್ನ ಆದಷ್ಟು ನಾವು ಅವಾಯ್ಡ್ ಮಾಡ್ಕೊಂಡು ಅಂದ್ರೆ ಕೆಲಸ ಮಾಡ್ತಾ ಇದ್ರು ಬಿಟ್ರೆ, ಆದರೂ ಕೆಲವರನ್ನ ಇವತ್ತು ಮಾಡಿದ್ದಾರೆ. ಅದು ನನಗೆ ವಿಶ್ವಾಸ ಇದೆ. ಅದೆಲ್ಲ ಹೇಗೆ ನಾನು ನನ್ನನ್ನು ವಜಾ ಆಗಿದೆ. ಈಗ ಮುಂದೆ ವಿಧಾನ ಪರಿಷತ್ನಲ್ಲಿ ಸದಸ್ಯನಾದ ಮೇಲೆ ಮತ್ತೆ ಪುನಃ ನನ್ನನ್ನು ಬಿಜೆಪಿಗೆ ತೆಗೆದುಕೊಳ್ಳುತ್ತಾರೆ ಅಂತ ಹೇಳುವ ವಿಶ್ವಾಸ ಇದೆ ನಮಗೆ. ಪ್ರೇರಣೆ ಭರವಸೆ ಯಾಕೆಂದ್ರೆ ಜಗದೀಶ್ ಶೆಟ್ಟರ್ ಅವ್ರನ್ನ ವಜಾ ಮಾಡಿದ್ರು. ಅವರಷ್ಟು ನಾನು ಪಕ್ಷದ ನಾಯಕರಿಗೆ, ಪಕ್ಷದ ಯಾರು ನಾನು ನೀವು ಇಷ್ಟು ಪತ್ರಿಕಾಗೋಷ್ಠಿಯಲ್ಲಿ ಯಾವುದೇ ನಾಯಕರಿಗೆ ನೀವು ಇಷ್ಟು ನೀವು ಯಾವ ನಮೂನಿ ತಿರುಗಿಸಿ ತಿರುಗಿಸಿ ಹೇಳಿದ್ರು ನಾನು ನನ್ನ ಮನದಾಳದ ಮಾತನ್ನು ಹೇಳಿಲ್ಲ ಅಥವಾ ಬಿಜೆಪಿ ನಾಯಕರಿಗೂ ಬೈದಿಲ್ಲ. ಆದರೂ ಅವರಂತೂ ಮೋದಿಯಿಂದ ಹಿಡಿದು ಸಂತೋಷ್ ಜಿಯಿಂದ ಹಿಡಿದು ಎಲ್ರಿಗೂ ನೇರವಾಗಿ ಬೈದ್ದಾರೆ. ಅವರನ್ನ ಒಂದು ವರ್ಷದೊಳಗೆ ರತ್ನಕಂಬಳಿ ಹಾಕಿ ತಗೊಂಡ್ಬಂದು MP seat ಕೊಟ್ಟ ಮೇಲೆ ಇನ್ನು ನಮ್ಗೆ ಅಲ್ಲ, ನಾನು ಅಷ್ಟೆಲ್ಲ ವಿಶ್ಲೇಷಣೆ ಮಾಡ್ಕೊಳ್ಳಿಕ್ಕೆ ಹೋಗಲ್ಲ. ಸೋಲಾದ್ರೆ ನಂದೇ ಸೋಲು, ವೈಯಕ್ತಿಕ ಸೋಲು, ನಂದೇ ಸೋಲು. ನನ್ನ ಏನು ನಾನೇನು ತಪ್ಪು ನಿರ್ಧಾರ ಮಾಡಿದ್ದೇನೆ ಅಂತ ನನ್ನ ಸೋಲು. ಗೆದ್ದರೆ ಎಲ್ಲ ರಾಷ್ಟ್ರೀಯ ವಿಚಾರಧಾರೆಗಳ ಗೆಲುವು.
ಹಿಂದುತ್ವದ ಗೆಲುವು.
ಸೋತ್ರೆ ನಾನು ಆ ಹಿಂದುತ್ವಕ್ಕೆ ಸೋಲು ಅಂತ ಖಂಡಿತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಿಂದುತ್ವಕ್ಕೆ ಯಾವಾಗೂ ಸೋಲಿಲ್ಲ, ನನಗೆ ಸೋಲಾಗ್ಬೋದು, ಹಿಂದುತ್ವಕ್ಕೆ ಸೋಲಾಗಲ್ಲ. ಗೆಲುವಾದ್ರೆ ಅದು ಹಿಂದುತ್ವದ ಗೆಲುವು.
ಈಗ.